ನಮಸ್ಕಾರ ಪ್ರಜಾವಾಹಿನಿಗೆ ಸ್ವಾಗತ ನಾನು ರಜನೀಶ್ರೀ ನಾವು ಫಸ್ಟ್ Child, do psychology understand Marti. Today's world, there are a lot of problems which students are facing. Now, in math, first one month, we understand their psychology. We do a lot of counseling, and then wherever they find the difficulty, now, other we just concentrate more and personal love our theory is love and care we don't shout we don't give any pain to the student make them to sit every teacher is a gem over here and our personally care mari and we ensure that 100% result, 99% result, 98% are i am very thankful to my principal professor asteya as well as our Professor Sweta it's too hard work Martha. a wise principle the interaction education today alone is not important interaction with parents interaction with their family member interaction with the student all get together when we sit down we try to solve their problem today's world problems are more but with love and care, we can solve all their problems and ultimately now only result that It is our commitment for Karnataka. We will keep giving the highest result in the state and we will continue our mission. We want to bring change in Karnataka through education, through PUC. Thank you. Thank you very much. ಇಟ್ ಅನೌನ್ಸ್ ದಟ್ ಬಿಟ್ ಬಟ್ ನೈಂಟಿ ಏಯ್ಟ್ ಪರ್ಸೆಂಟ್ ರಿಸಲ್ಟ್ ಇನ್ ದ ಆ್ಯನ್ಯೂಯಲ್ ಪ್ರೀ ಯೂನಿವರ್ಸಿಟಿ ಬೋರ್ಡ್ ಎಕ್ಸಾಮಿನೇಷನ್ಸ್ ವಿತ್ ನೈಂಟಿ ಫೈವ್ ಪರ್ಸೆಂಟ್ ಫಸ್ಟ್ ಕ್ಲಾಸಸ್ ಆ್ಯಂಡ್ ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಒನ್ ಡಿಸ್ಟಿಂಕ್ಷನ್ಸ್ ಇದೆಲ್ಲ ಪಾಸಿಬಲ್ ಆಗಿರೋದು ನಮ್ಮ ಚೇರ್ಮೆನ್ ಸರ್ ಸಿಸ್ಟಮ್ ಏನಿದೆ ಅದು ಮಾಡರ್ನ್ ಗುರುಕುಲ ಸಿಸ್ಟಮ್ ಅಂತ ಅದರಲ್ಲಿ ಅಕಾಡೆಮಿಕ್ಸ್ ಮಾತ್ರ ಇಲ್ಲ ಇದರಲ್ಲಿ ನಾವು ಸ್ಟೂಡೆಂಟ್ಸ್ ಟು ಕೇರ್ ಅಂಡ್ ಕನ್ಸರ್ನ್ ತೋರಿಸ್ತೀವಿ ಅವ್ರ ಕಡೆಯಿಂದ ಲೈಕ್ ಚೇರ್ಮೆನ್ ಸರ್ ಸೆಟ್ ಅವ್ರ ಸೈಕಲಜಿ ಫಸ್ಟ್ ನೋಡ್ತೀವಿ ಮತ್ತೆ ಕೌನ್ಸಿಲಿಂಗ್ ಸಿಸ್ಟಮ್ ವಿ ಕೌನ್ಸಿಲ್ ದ ಚೈಲ್ಡ್ ಆನ್ ದ ಬೇಸಿಸ್ ಆಫ್ ವಾಟ್ ದೇರ್ ಲೆವೆಲ್ ಇಸ್ ಅಂಡ್ ವಿ ಗೋ ಡೌನ್ ಟು ದೇರ್ ಲೆವೆಲ್ ಅಂಡ್ ವಿ ಟ್ರೈ ಟು ಇಂಪ್ರೂವ್ ದೋ ಸ್ಟೂಡೆಂಟ್ಸ್ ಗುರುಕುಲ ಸಿಸ್ಟಮ್ ಅಂದ್ರೆ ನಾವು ರಿವಿಷನ್ ಸಿಸ್ಟಮ್ ಮಾಡ್ತೀವಿ ಸೊ ವಿ ಟೇಕ್ ಆಲ್ ಕೈಂಡ್ಸ್ ಆಫ್ ಸ್ಟೂಡೆಂಟ್ಸ್ ಅಂಡ್ ಇನ್ ಮಾಡರ್ನ್ ಗುರುಕುಲ ಸಿಸ್ಟಮ್ ಅದರಲ್ಲಿ ರಿವಿಷನ್ ಸಿಸ್ಟಮ್ ಕಂಟಿನ್ಯೂಸ್ ಇರುತ್ತೆ ರಿವಿಷನ್ ಡೈಲಿ ಆಗುತ್ತೆ ಸೊ ಅದರಲ್ಲಿ ಏನಾಗುತ್ತೆ ಸ್ಟೂಡೆಂಟ್ಸ್ಗೆ ಟಚ್ ಇರುತ್ತೆ ಸಬ್ಜೆಕ್ಟ್ಗೆ so they will not study in the end, but in fact they will be studying all throughout the year and that will be retained with them. adhikoskara, our modern gurukula system, division system only. namgikudu, either a result, produce medicine, help medicine. feeling very proud to share this moment that we secured 98% yeah. result with 421 distinction and 95% first class. like how. Uh, sir has shared that we believe only in one theory, love and care and that we will start from the day first. Day to day we will understand the students and according to their requirement, we will take care for them. And this is the reason our hard work uh, that we will get the success. Thank you sir. ರಾಘೇಶಿ ಅಂತ ಕೃಪಾನಿಧಿ ಕಾಲೇಜಲ್ಲಿ ಓದಿದ್ದೀನಿ ಆ್ಯಂಡ್ ನನಗೆ ನೈಂಟಿ ಪರ್ಸೆಂಟೇಜ್ ಬಂದಿದೆ ನಾನು ಥ್ಯಾಂಕ್ಫುಲ್ ಫಾರ್ ಕಾಲೇಜ್ ಆ್ಯಂಡ್ ಎವ್ರಿ ಒನ್ ಸಪೋರ್ಟೆಡ್ ವೆರಿ ನೈಸ್ಲಿ ಫಾರ್ ಮೀ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಟೀಚರ್ಸ್ ಎಕ್ಸ್ಪೆಷಲಿ ಎಲ್ಲರಿಗೂ ಥ್ಯಾಂಕ್ಸ್ ಅಂತ ಹೇಳ್ತೀನಿ ನಾನು ಬಿಕಾಸ್ ತುಂಬ ಸಪೋರ್ಟಿ ಮಾಡಿದ್ದಾರೆ ಫಸ್ಟ್ ಇಯರಿಂದ ಸೆಕೆಂಡ್ ಇಯರ್ವರೆಗೂ ಆ್ಯಂಡ್ ನಾನು ಲೈಕ್ ಲೋ ಆಗೇ ಇದ್ದೆ ನಾನು ಫಸ್ಟ್ ಇಯರಲ್ಲಿ ಲೈಕ್ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಸೆಕೆ ಇಯರ್ ಮಾಡಿದ್ದು ನಾನು ಇವಾಗ ನಾನು ನೈಂಟಿ ಪರ್ಸೆಂಟ್ ಡಿಸ್ಟ್ರಿಕ್ಷನ್ ಅಂದರೆ ಅದೆಲ್ಲ ನನಗೆ ಟೀಚರ್ಸ್ ಸಪೋರ್ಟ್ ಕಾಲೇಜಿಂದ ಸಪೋರ್ಟ್ ಸಿಕ್ಕಿರೋದ್ರಿಂದ ನಾನು ಇಷ್ಟೊಂದು ತೊಗೊಂಡಿದ್ದಕ್ಕೆ ಸಾಧ್ಯ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಕಾಲೇಜ್ಗೆ ನಂದೊಂದು ಲೈಫ್ ಸೆಟಲ್ ಮಾಡಿದ್ದಾರೆ ನೈಂಟಿ ಪರ್ಸೆಂಟೇಜ್ ಇಂದ ಮುಂದೆ ಹೋಗ್ಬೋದು ಅನ್ನೋ ಕಾನ್ಫಿಡೆನ್ಸ್ ಸಿಕ್ಕಿದೆ ಈ ಕಾಲೇಜಿಂದ ತುಂಬ ಕಲ್ತಿದ್ದೀನಿ ಈ ಕಾಲೇಜಿಂದ ನನಗೇನು ಕಮ್ಮಿ ಮಾಡಿಲ್ಲ ಇಲ್ಲಿವರೆಗೂ ಈ ಕಾಲೇಜ್ ಸೊ ಎವ್ರಿ ಒನ್ ವೇರ್ ಸಪೋರ್ಟೆಡ್ ಫಾರ್ ಮೀ ಥ್ಯಾಂಕ್ ಯು ಫಾರ್ ಎವ್ರಿ ಹೆಸರು ಸಂತೋಷ್ ಕುಮಾರ್ ನಾನು ಫಸ್ಟು ಟೆಂತಲ್ಲಿ ಫಿಫ್ಟಿ ಸಿಕ್ಸ್ ತೆಗೆದಿದ್ದೆ ಪರ್ಸೆಂಟೇಜ್ ಇವಾಗ ಏಯ್ಟಿ ಫೋರ್ ತೆಗೆದಿದ್ದೆ ಡೈಲಿ ಟೆಸ್ಟ್ ಬರೆಯೋಕ್ಕೆ ಎಕ್ಸಾಮ್ ಟೈಮಲ್ಲಿ ಯೂಸ್ ಆಗುತ್ತೆ ರಿವಿಷನ್ ಮಾಡೋದು ಡೈಲಿ ಟೆಸ್ಟಿಗೆ ಥರ ಜಲ್ದಿ ತರೆಯ ಹೋಗುತ್ತೆ ಎಲ್ಲ ಅರ್ಥ ಮಾಡ್ತಾರೆ ಕ್ಲೀನಾಗಿ ಯಾವಾಗ ಟ್ರೈ ಟೀಚರ್ಸ್ ಎಷ್ಟು ಮಾಡ್ತಾರೆ ಬಯ್ಯಲ್ಲ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟ್ವಿಟರ್ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ